ಶಂಕರ್ ಅಂತ.
ಯಾವ?
ನಮ್ಮದು ಇದೇ ಚಿಕ್ಕಪದಂಗಟ್ಟ ಅಂತ.
ಹೆಂಗ್ ನಡೆದಿದೆ ಈಗ ನಿಮ್ಮ ಇದರಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಈಗ NDA ಅಭ್ಯರ್ಥಿ ನಡೆದಿದೆಯಾ, ಕಾಂಗ್ರೆಸ್ ನಡೆದಿದೆಯಾ ಚುನಾವಣೆ ಈ ಬಾರಿ?
ಎಲೆಕ್ಷನಲ್ಲೇ? ಈ ಬಾರಿ ಇವಾಗ ಇರೋ ಬಾರಿ ಇಂಡಿಯಾ ಅಭ್ಯರ್ಥಿ ಮಲ್ಲೇಶ್ ಬಾಬು ಚೆನ್ನಾಗಿ ನಡೆದಿದೆ. ಇವಾಗ ಈ ಕಡೆ ಲೋಕಲಲ್ಲೆಲ್ಲ ಎಲ್ಲರೂ ಯಾವ ಊರಲ್ಲೇ ಹೇಳಿದ್ರು ಕೂಡ ಎಲ್ಲರೂ ಮಲ್ಲೇಶ್ ಬಾಬು ಮಲ್ಲೇಶ್ ಬಾಬು ಅಂತ ಹೇಳ್ತಾರೆ.
ನಿಮ್ದು ಯಾವ?
ನಮ್ಮದಿದೆ ಒಡ್ಡಲ್ಲಿ.
ನಿಮ್ಮ ಎಲ್ಲಿ ವೋಟ್ ಮಾಡ್ತಾರೆ?
ನಾವಿಲ್ಲಿ ಹೈಸ್ಕೂಲ್ ಹತ್ರ, ಹೈಸ್ಕೂಲ್ ಹತ್ರ.
ವಡ್ಡಳ್ಳಿ ಎಲ್ಲ ಫುಲ್ಲು ಅದೇ ಇದೆಯಾ?
ಹಾಂ, ಎಲ್ಲ ಜಾಸ್ತಿ ಅದೇ ಇರೋದು. ಇನ್ನು 890 ಪೋಲಾಗಿದ್ದಾವೆ ಹೇಳ್ತಾರೆ ಸರ್.
ಈ ಕಾಂಗ್ರೆಸ್ ಗ್ಯಾರಂಟಿಗಳೇನು ಕೆಲಸ ಮಾಡಿಲ್ವಾ?
ಏನೂ ಗ್ಯಾರಂಟಿಗಳಿಲ್ಲ. ಅವ್ರು ನಮ್ಮ ಗ್ಯಾರಂಟಿಗಳೆಲ್ಲ ಅವ್ರನ್ನ ನಮ್ಮದೇ ನಮ್ಮ ತಲೆ ಮೇಲೆ ಇಡ್ತಾ ಇದ್ದಾರೆ ಅಷ್ಟೇ. ಅವರು ಅವ್ರದ್ದೇನು ಸಿಚುವೇಶನ್ ಏನಿಲ್ಲ. 2000 ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಬಂದು ಬಂದು ನಮಗೆ ನಾವು ನಮ್ಮ ತಲೆ ಮೇಲೆ ಇದೆ ಅಷ್ಟೇ ಅವ್ರದ್ದು, ಅವ್ರ ಗ್ಯಾರಂಟಿಗಳು ಸರ್.
ನಿಮ್ದು ಯಾವ ಪಂಚಾಯತಿ ಸರ್? ಯಾವ ಪಂಚಾಯತಿ?
ಕಪ್ಪಲಮಡುಗು ಪಂಚಾಯತಿ ಸರ್.
ನಿಮ್ಮ ಪಂಚಾಯತಿಯಲ್ಲಿ ಯಾವ್ದು ಲೀಡ್ ಬರ್ಬೋದು?
ನಮ್ಮ ಪಂಚಾಯತಿದಲ್ಲಿ ಲೀಡು ನಮ್ಗೆ JDS ಇದೆ ಸರ್. JDS ಐತೆ. MLA election JDS ಇತ್ತು, ಇವಾಗೂ JDS ಐತೆ ಸರ್.
ಗೆಲ್ತಾರಾ ಮಲ್ಲೇಶ್ ಬಾಬು?
ಮಲ್ಲೇಶ್ ಬಾಬು ಗೆಲ್ತಾರೆ ಸರ್.
ಈಗ ಏನೀಗ ಎಲ್ಲ ಈಗ ವೋಟ್ ಮಾಡೋದು ಮಾಡಿದ್ದಾರಲ್ಲ, ಯಾರು ನೋಡಿ ವೋಟ್ ಮಾಡೋದು?
ಹ್ಞೂ ಸರ್. ನಾವು ಸಮೃದ್ಧಿ ಮಂಜನ ನೋಡಿ ಮಾಡಿದ್ದೀವಿ ಸರ್ ಓಟು.
ನರೇಂದ್ರ ಮೋದಿ ಮಾಡಿದಾರಾ, ಸಮೃದ್ಧಿ ಮಂಜು ಮಾಡಿದಾರಾ?
ನರೇಂದ್ರ ಮೋದಿ ನೋಡಿ ಮಾಡಿದ್ದೀವಿ. ಎರಡನೇ ಸಬ್ಜೆಕ್ಟ್ ಬಂದು ಕುಮಾರಸ್ವಾಮಿ ನೋಡಿ ಮಾಡಿದ್ದೀವಿ ಸರ್.
ನಿಮ್ಮ ಪ್ರಕಾರ ಎಷ್ಟು ಲೀಡ್ ಬರ್ಬೋದು?
ನಮ್ಮ ಪ್ರಕಾರ ಒಂದು 2-3 ಬರ್ಬೋದು ಸರ್. 2 ಲಕ್ಷ 3 ಲಕ್ಷ ಬರ್ಬೋದು ಸರ್. ತಾಲೂಕೆಲ್ಲ ನಾವು ಹೋಗಿರೋರು ಕೂಡ ಅವ್ರ ಜೊತೆಯಲ್ಲಿ ಕೂಡ ಹೋಗಿ ಕೂಡ ಎಲ್ಲ ಹೇಳಿರೋದೆಲ್ಲ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತ ಹೇಳಿ ಮಾತಾಡಿದ್ದೀವಿ ಸರ್. ನಾವೆಲ್ಲರೂ ಮೋದಿ ನೋಡ್ಕೊಂಡು ಓಟ್ ಹಾಕಿದ್ದೀವಿ ಸರ್.
ಗ್ಯಾರಂಟಿ ಕಾರ್ಡಿನ ಕೆಲಸ ಮಾಡಿಲ್ಲ.
ಏನು ಗ್ಯಾರಂಟಿಗಳೆಲ್ಲ ಎಲ್ಲ ಒಟ್ಟೋಗ್ಬಿಟ್ಟಿದೆ ಸರ್. ಗ್ಯಾರಂಟಿಗಳೇನು ಬರ್ತಾ ಇಲ್ಲ. ಆ ಗ್ಯಾರಂಟಿಗಳು ಕೂಡ ನಾವೇನು ಅದಕ್ಕೆ ಏನು ಅವಕಾಶ ಕೂಡ ಇಲ್ಲ ಸರ್.